ನಿಗದಿತ ಪರಿಹಾರಧನ ಹಾಗೂ ದಂಡ, ಲಿಕ್ವಿಡೇಟೆಡ್ ಡ್ಯಾಮೇಜಸ್ ಅಂಡ್ ಪೆನಾಲ್ಟಿ. ಒಪ್ಪಂದದ ಉಲ್ಲಂಘನೆ ಮಾಡಿದ ಪಕ್ಷ ಕೊಡಬಹುದಾದ ಪರಿಹಾರಧನವನ್ನು ಮೊದಲೇ ಲೆಕ್ಕ ಹಾಕಿ ಒಪ್ಪಂದದಲ್ಲಿ ಕುರಿತು ಒಂದು ಷರತ್ತನ್ನು ಹಾಕಿದ್ದರೆ ಅದಕ್ಕೆ ನಿಗದಿತ ಪರಿಹಾರಧನವೆಂದು ಹೇಳಬಹುದು. ಎನು ತನ್ನ ಮನೆಯನ್ನು ಬಿನಿಗೆ 1 ಲಕ್ಷ ರೂಪಾಯಿಗಳಿಗೆ ಮಾರಲು ಒಡಂಬಡಿಕೆ ಮಾಡಿಕೊಂಡಿದ್ದು, ಅದೇ ಒಡಂಬಡಿಕೆಯಲ್ಲಿ ಎ ಮತ್ತು ಬಿ ಒಂದು ಷರತ್ತು ವಿಧಿಸಿದ್ದರು. ಆ ಷರತ್ತು ಏನೆಂದರೆ, ಎನು ಮಾರದಿದ್ದರೆ, ಅಂದರೆ ಎನು ತನ್ನ ಮನೆಯನ್ನು ಮಾರದಿದ್ದರೆ ಬಿನಿಗೆ 1,000 ರೂಪಾಯಿ ಕೊಡಬೇಕು, ಅಥವಾ ಬಿನು ಖರೀದಿ ಮಾಡದಿದ್ದರೆ ಎಗೆ 1,000 ರೂಪಾಯಿ ಕೊಡಬೇಕು. ಇದು ಒಡಂಬಡಿಕೆಯಲ್ಲಿ ನಿಗದಿಪಡಿಸಿದ ಪರಿಹಾರಧನ ಎಂದು ಹೇಳಲಾಗಿದೆ. ಆಂಗ್ಲ ಕಾನೂನಿನಲ್ಲಿ ನಿಗದಿತ ಪರಿಹಾರಧನ ಹಾಗೂ ದಂಡ ಅಂದರೆ ಏನು ನೋಡೋಣ. ಈ ರೀತಿಯ ಒಡಂಬಡಿಕೆಯಲ್ಲಿ ಗೊತ್ತುಪಡಿಸಿದ ಹಣ ನಿಗದಿತ ಪರಿಹಾರಧನವಾಗಬೇಕಾದರೆ ಆ ಹಣ ಉಲ್ಲಂಘನೆಯಿಂದ ಆಗಬಹುದಾದ ಹಾನಿಯು ನಿಜವಾದ ಪೂರ್ವಭಾವಿ ಅಂದಾಜು ಆಗಿರಬೇಕು. ಆಗ ಮಾತ್ರ ನ್ಯಾಯಾಲಯವು ಅದನ್ನು ಮಾನ್ಯ ಮಾಡುತ್ತದೆ. ಒಂದು ಕೇಸ್ ಲಾ ನೋಡೋಣ ಇದಕ್ಕೆ. Dunlop Pneumatic Company Limited versus New Garage ಮತ್ತು ಮೋಟಾರ್ ಕಂಪನಿ. ಟೈಯರ್ಗಳ ತಯಾರಕರಾದ, ಅಂದರೆ ಟೈರನ್ನು, ಗಾಡಿ ಟೈರು, ಬಸ್ ಟೈರ್, ಈ ಥರ ಟೈಯರ್ ತಯಾರಕರಾದ ಡನ್ಲಪ್ ನ್ಯೂಮ್ಯಾಟಿಕ್ ಕಂಪನಿಯವರು ತಮ್ಮ ಟೈರುಗಳನ್ನು ಮಾರಲು ನ್ಯೂ ಗ್ಯಾರೇಜ್ ಕಂಪನಿಯವರ ಜೊತೆ ಒಂದು ಒಡಂಬಡಿಕೆ ಮಾಡಿಕೊಂಡಿರ್ತಾರೆ. ಅದರಂತೆ ಪ್ರತಿ ಟೈರನ್ನು ಅದರ ಬೆಲೆ ಪಟ್ಟಿಯ ಪ್ರಕಾರ ಮಾರಬೇಕು, ಕಡಿಮೆ ಬೆಲೆಗೆ ಮಾರಬಾರದು. ಒಂದು ವೇಳೆ ಕಡಿಮೆ ಬೆಲೆಗೆ ಮಾರಿದರೆ ಗ್ಯಾರೇಜ್ ಕಂಪನಿಯವರು ಡನ್ಲಪ್ ಕಂಪನಿಯವರಿಗೆ ಪರಿಹಾರಧನವೆಂದು ಕೊಡಬೇಕಾಗಿ ಒಂದು ಒಪ್ಪಂದ ಮಾಡಿಕೊಂಡಿರ್ತಾರೆ ಎಂದು ಷರತ್ತು ಹಾಕಲಾಗಿದೆ. ಪ್ರತಿವಾದಿಯು ಷರತ್ತು ಉಲ್ಲಂಘನೆ ಮಾಡಿದ ಕಾರಣ ವಾದಿಯು ನ್ಯಾಯಾಲಯದಲ್ಲಿ ದಾವೆಯನ್ನು ಹಾಕಿದಾಗ, ಪರಿಹಾರ ಧನ ಕೇಳಿ ಮೊಕದ್ದಮೆ ಹಾಕಿದಾಗ ನ್ಯಾಯಾಲಯವು ನಿಗದಿತ ಪರಿಹಾರಧನ ಮತ್ತು ನಿಗದಿತ ಪರಿಹಾರಧನ ಎಂದಿತು. ಏಕೆಂದರೆ ಇದು ಯೋಗ್ಯವಾಗಿದೆ ಮತ್ತು ಆಗಬಹುದಾದ ಹಾನಿಯು ನಿಜವಾದ ಅಂದಾಜು ಆಗಿದೆ, ಆದ್ದರಿಂದ ಇದು ದಂಡವಲ್ಲ ಎಂದಿತು. ಭಾರತೀಯ ಕಾನೂನಿನ ಪ್ರಕಾರ ನೋಡೋಣ. ಈ ಕುರಿತು ಭಾರತೀಯ ಕಾನೂನು ಭಿನ್ನವಾಗಿದೆ. ಭಾರತೀಯ ಕಾನೂನಿನಲ್ಲಿ ನಿಗದಿತ ಪರಿಹಾರಧನ ಮತ್ತು ದಂಡ ಎರಡನ್ನು ವಿಂಗಡಿಸಲಾಗಿಲ್ಲ. ಸೆಕ್ಷನ್ 74ರ ಪ್ರಕಾರ ಒಡಂಬಡಿಕೆಯಲ್ಲಿ ಉಲ್ಲಂಘನೆಯಾದಾಗ ಕೊಡಬಹುದಾದ ಮೊತ್ತವನ್ನು ಒಡಂಬಡಿಕೆಯಲ್ಲಿ ವಿಧಿಸಿದ್ದರೆ, ಗೊತ್ತುಪಡಿಸಿದ್ದರೆ ಅಥವಾ ದಂಡದ ರೂಪದಲ್ಲಿ, ಬೇರೆ ಇನ್ಯಾವುದೋ ರೂಪದಲ್ಲಿ ಹಾನಿ ವಾಸ್ತವಿಕವಾಗಿ ಹಾನಿ ಆಗಿರಲಿ ಆಗದೇ ಹೋಗಿರಲಿ, ಗೊತ್ತುಪಡಿಸಿದ ಮೊತ್ತ ಅಥವಾ ದಂಡವನ್ನು ಮೀರದಂತೆ ಯೋಗ್ಯವಾದ ಪರಿಹಾರ ಧನವನ್ನು ಕೇಳಲು ಒಡಂಬಡಿಕೆಯ ಉಲ್ಲಂಘನೆಯಾಗಿದೆ ಎಂದು ಹೇಳುವ ಪಕ್ಷವು ಉಲ್ಲಂಘನೆಯನ್ನು ಮಾಡಿದ ಪಕ್ಷದಿಂದ ಪಡೆಯುವ ಹಕ್ಕುಳ್ಳವನಾಗಿರುತ್ತಾನೆ. ವಿವರಣೆ, ಇದಕ್ಕೊಂದು ವಿವರಣೆ ಕೊಟ್ಟಿದ್ದಾರೆ, ನೋಡೋಣ. ಉಲ್ಲಂಘನೆ ದಿನಾಂಕದಿಂದ ಹೆಚ್ಚಿನ ಬಡ್ಡಿಯನ್ನು ಕೊಡಲು ಮಾಡಿಕೊಂಡ ಕರಾರು ದಂಡದ ರೂಪದ್ದೇ ಆಗಿರುತ್ತದೆ. ಅಂದರೆ ಉಲ್ಲಂಘನೆ ದಿನಾಂಕದಿಂದ ಹೆಚ್ಚಿನ ಬಡ್ಡಿಯನ್ನು ಕೊಡಲು ಮಾಡಿಕೊಂಡ ಕರಾರು ದಂಡದ ರೂಪದ್ದೇ ಆಗಿರುತ್ತದೆ. ಇದಕ್ಕೊಂದು ಅಪವಾದ ಇದೆ. ಯಾವುದೇ ಒಬ್ಬ ವ್ಯಕ್ತಿಯು ಒಂದು ಜಾಮೀನು ಪತ್ರವನ್ನು ಅಥವಾ ಆ ರೀತಿಯ ಯಾವುದೇ ಮುಚ್ಚಳಿಕೆಯನ್ನು ಯಾವುದೇ ಕಾನೂನಿನನ್ವಯ ಅಥವಾ ಕೇಂದ್ರ ಇಲ್ಲವೇ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಸಾರ್ವಜನಿಕ ಕರ್ತವ್ಯ ಇಲ್ಲವೇ ಸಾರ್ವಜನಿಕ ಹಿತಾಸಕ್ತಿ ಹೊಂದಿದ ಯಾವುದೇ ಕೆಲಸ ಮಾಡೋದಕ್ಕಾಗಿ ಬರೆದು ಕೊಟ್ಟಾಗ, ಆ ಜಮೀನು ಪತ್ರದ ಯಾವುದೇ ಷರತ್ತನ್ನು ಉಲ್ಲಂಘಿಸಿದಾಗ ಅದರಲ್ಲಿ ನಮೂದಿಸಿದ ಪೂರ್ಣ ಮೊತ್ತವನ್ನು ತುಂಬಲು ಆತ ಹೊಣೆಗಾರನಾಗಿರುತ್ತಾನೆ. ಇದಕ್ಕೊಂದು ಕೇಸ್ ಲಾ ನೋಡೋಣ. Sir Chunnilal versus Century Spinning Company Limited. ಈ ಪ್ರಕರಣದಲ್ಲಿ ವಾದಿಯನ್ನು ಮ್ಯಾನೇಜಿಂಗ್ ಏಜೆಂಟ್ ಎಂದು ಪ್ರತಿವಾದಿ ಕಂಪನಿಯ ಒಂದು ನಿರ್ದಿಷ್ಟ ಅವಧಿಗಾಗಿ ನೇಮಕಾತಿ ಮಾಡಿತು. ವಾದಿಗೆ ತಿಂಗಳಿಗೆ 6,000 ರೂಪಾಯಿ ಸಂಬಳ ಅಥವಾ ಲಾಭಾಂಶದಲ್ಲಿ 10% ಇದರಲ್ಲಿ ಯಾವುದು ಹೆಚ್ಚು ಅದನ್ನು ವಾದಿ ಪಡೆಯತಕ್ಕದ್ದು. ಅವಧಿಗೆ ಮೊದಲೇ ವಾದಿಯನ್ನು ಕೆಲಸದಿಂದ ತೆಗೆದು ಹಾಕಿದರೆ ಉಳಿದ ಅವಧಿಗೆ ತಿಂಗಳಿಗೆ 6,000ದಂತೆ ಲೆಕ್ಕ ಹಾಕಿ ಪರಿಹಾರಧನ ಕೊಡತಕ್ಕದ್ದು ಎಂದಿತು. ವಾದಿಯನ್ನು ಕೆಲಸದಿಂದ ತೆಗೆದುಹಾಕಿದಾಗ ವಾದಿ ಉಳಿದ ಅವಧಿಗೆ 10% ಲಾಭಾಂಶವನ್ನು ಪರಿಹಾರ ರೂಪದಲ್ಲಿ ಕೇಳುತ್ತಾನೆ. ಆದರೆ ಸರ್ವೋಚ್ಚ ನ್ಯಾಯಾಲಯ ಉಳಿದ ಅವಧಿಗೆ ತಿಂಗಳಿಗೆ 6,000ದಂತೆ ಪರಿಹಾರಧನ ಘೋಷಿಸಿತು. ಏಕೆಂದರೆ ಒಡಂಬಡಿಕೆಯಲ್ಲಿ ಪರಿಹಾರಧನಕ್ಕಾಗಿ ಏನನ್ನು ಸೂಚಿಸಲಾಗಿದೆಯೋ ಅದನ್ನು ಮಾತ್ರ ಕೊಡಮಾಡಬಹುದು, ಅದಕ್ಕಿಂತ ಹೆಚ್ಚಿನದು ಸಾಧ್ಯವಿಲ್ಲ ಎಂದಿತು.